ನಮಸ್ಕಾರ ವೀಕ್ಷಕರೇ, welcome welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಮಕ್ಕಳಿಗೆ ಕೊಡುವಂಥ ಬೇಬೀಸ್ ರೆಸಿಪಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಆಫ್ಟರ್ ಸಿಕ್ಸ್ ಮಂತ್ ಸಿಕ್ಸ್ ಮಂತಿನ ನಂತರ ಮಕ್ಕಳಿಗೆ ನಾವು ಏನೆಲ್ಲ ಯಾವ ರೀತಿಯಾಗಿ ಆಹಾರವನ್ನು ಕೊಡ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೇನೆ. ಮೊದಲಿಗೆ ಒಂದು ಪಾತ್ರೆಯನ್ನು ತೆಗಿಬೇಕು, ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಆ ನಂತರ ಸ್ವಲ್ಪ ಹಾಲನ್ನು ಹಾಕಬೇಕು. ನಂತರ ನಾವು ಹೆಚ್ಚಾಗಿ ಮಕ್ಕಳಿಗೆ ರಾಗಿಯ ಸರಿಯನ್ನು ಕೊಡ್ತೇವೆ. ರಾಗಿ ಮತ್ತು ಗೋಧಿಯನ್ನು ಪೌಡರ್ ಮಾಡಿ ಆ ನಂತರ ಅದನ್ನು ನೀರಿನಲ್ಲಿ ಕುದಿಸಿ ಮಕ್ಕಳಿಗೆ ಕೊಡ್ತೇವೆ. ಇದು ಆರು ತಿಂಗಳ ನಂತರ ಕೊಡೋದು. ಹಾಗೆ ನಾನು ಫಸ್ಟ್ ರೆಸಿಪಿ ಅದನ್ನೇ ಮಾಡ್ತಿದ್ದೇನೆ. ಇದಕ್ಕೆ ಇವಾಗ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಿದ್ದೇನೆ. ಆನಂತರ ಬೆಲ್ಲ, ಸಕ್ಕರೆಗಿಂತ ಬೆಲ್ಲ ಉತ್ತಮ. ಹಾಗೆಯೇ ಇಲ್ಲಿ ನಾನೊಂದು ಓಲೆ ಬೆಲ್ಲ ಅಂತೇಳಿ ಹಾಕ್ತಿದ್ದೇನೆ. ಇದು ಮಂಗಳೂರಲ್ಲಿ ಸಿಗುತ್ತೆ ಓಲೆ ಬೆಲ್ಲ ಅಂತೇಳಿ. ಅದನ್ನು ಮಕ್ಕಳಿಗೆ ಹಾಕಿ ಹೆಚ್ಚಾಗಿ ಕೊಡ್ತಾರೆ. ಈ ರಾಗಿಯ ಮಣ್ಣಿಗೆ ನಾವು ರಾಗಿ ಮಣ್ಣಿ ಅಂತ ಹೇಳ್ತೇವೆ ಅಥವಾ ರಾಗಿ ಸರಿ ಅಂತಲೇ ಹೇಳ್ಬೋದು. ಇದನ್ನೊಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಹಾಗೆಯೇ ಬಿಡಬೇಕು. ಆನಂತರ ಇದನ್ನು ಸಣ್ಣ ಫ್ಲೇಮಲ್ಲಿ ಕುದಿಸ್ತಾ ಬರಬೇಕು. ಹಾಗೆಯೇ ನಾವು ಇದನ್ನು ಕೈ ಆಡಿಸ್ತಾನೇ ಇರಬೇಕು. ಯಾಕಂದರೆ ಅದರಲ್ಲಿ ಗೋಧಿ ಮತ್ತು ರಾಗಿ ಇದೆಯಲ್ಲ ಪೌಡರ್, ಅದು ಗಟ್ಟಿಯಾಗಿ ಗಟ್ಟಿ ಆಗ್ತಾ ಬರುತ್ತೆ. ಅದಕ್ಕೆ ಅದು ಗಟ್ಟಿ ಆಗ್ತಾ ಬರುತ್ತೆ ಅಲ್ಲ, ಅದಕ್ಕೋಸ್ಕರ ನಾನು ಇನ್ನು ಒಂದು ಸ್ವಲ್ಪ ಮಕ್ಕಳಿಗೆ ಕೊಡುವಂತಹ ಆಹಾರದ ವಿಡಿಯೋವನ್ನು ಹಾಕ್ತೇನೆ. ಅಂದರೆ ಆಫ್ಟರ್ ಸಿಕ್ಸ್ ಮಂತ್ ನಂತರ ನಾವು ಯಾವೆಲ್ಲ ರೀತಿಯಾದಂಥ ಮಕ್ಕಳಿಗೆ ಆಹಾರವನ್ನು ಕೊಡ್ಬೋದು, ಪೌಷ್ಟಿಕ ಆಹಾರಗಳ ವಿಡಿಯೋವನ್ನು ಹಾಕ್ತೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ನೀವು ಯಾವ ರೀತಿಯಾದಂಥ ಆಹಾರವನ್ನು ಮಕ್ಕಳಿಗೆ ಕೊಡ್ತಿದ್ದೀರಾ ಅಂತೇಳಿ ನನಗೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಹಾಗಾಗಿ ತುಂಬ ಟೈಮ್ ತಗೊಳ್ಳುತ್ತೆ. ಈಗ ನೋಡಿ, ಈ ಥರ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇವಾಗ ಇದು ಆಗಿದೆ, ರಾಗಿಯ ಮಣ್ಣಿ ರೆಡಿಯಾಗಿದೆ. ನಂತರ ಇದಕ್ಕೆ ಒಂದು ಬೌಲಿಗೆ, ಅಂದರೆ ಮಕ್ಕಳಿಗೆ ಕೊಡುವಂಥ ಸಣ್ಣ ಒಂದು ಬೌಲಿಗೆ ಹಾಕಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿದರೆ ಒಳ್ಳೆಯದು. ಡೈಲಿ ಹಾಕಿದ್ರೂ ಒಳ್ಳೆಯದು, ಅಥವಾ ಒಂದು ದಿನ ಬಿಟ್ಟು ಒಂದು ದಿನ ಹಾಕಿದರೂ ಒಳ್ಳೆಯದು. ತುಪ್ಪ ಹಾಕಿದರೆ ಮಕ್ಕಳ ದೇಹಕ್ಕೆ ತಂಪು ಕೂಡ ತುಂಬ ಉತ್ತಮ ಅಂತ ಸ್ವಲ್ಪ ತುಪ್ಪವನ್ನು ಹಾಕಿದ್ದೇನೆ.